ಅಬ್ದುಲ್ ಲಾಟ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಿಚಿತ್ರ ಕೆಲಸ. ಅಬ್ದುಲ್ ಲಾಟ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಯುಷ್ಮಾನ್ ಆರೋಗ್ಯ ಮಂದಿರ ವಸತಿ ಸ್ಥಳ ದುರ್ಬಳಕೆಯಾಗುತ್ತಿದೆ ಎಂದು ಹೇಳಲಾಗಿದೆ. ವೈದ್ಯಾಧಿಕಾರಿಗಳಿಗಾಗಿ ನಿರ್ಮಿಸಲಾದ ವಸತಿ ಗೃಹವನ್ನು ಯಾರೊಬ್ಬರೇ ಬಳಸುತ್ತಿದ್ದಾರೆ ಮತ್ತು ಯಾವುದೇ ಅನಿಯಂತ್ರಿತ ರೀತಿಯಲ್ಲಿ ಉದ್ಯೋಗಿಯೊಬ್ಬರು ನಿವೃತ್ತಿಯಾದ ಮೂರು ನಾಲ್ಕು ವರ್ಷಗಳ ನಂತರ ಈ ನಿವಾಸಗಳನ್ನು ಬಿಡಲು ಸಿದ್ಧರಿಲ್ಲ. ವರ್ಗಾವಣೆಯಾಗಿ ಎರಡು ಮೂರು ವರ್ಷ ಕಳೆದರೂ ಇಲ್ಲಿನ ವೈದ್ಯಕೀಯ ಅಧಿಕಾರಿಗಳು ತಮ್ಮ ನಿವಾಸ ಬಿಡಲು ಸಿದ್ಧರಿಲ್ಲ. ಅದೇ ಸಮಯದಲ್ಲಿ ಬಾಹ್ಯ ನೌಕರರು ಮತ್ತು ಗುತ್ತಿಗೆ ನೌಕರರು ಸಹ ಅಕ್ರಮವಾಗಿ ವಸತಿ ಸ್ಥಳವನ್ನು ಅನುಭವಿಸುತ್ತಿದ್ದಾರೆ. ವಿಷಯ ಬರುತ್ತಿದ್ದಂತೆ ನಿವೃತ್ತ ಉದ್ಯೋಗಿಯೊಬ್ಬರು ಸುಮಾರು ಮೂರು ನಾಲ್ಕು ವರ್ಷಗಳ ಕಾಲ ಇದು ಹತ್ತು ಹದಿನೈದು ದಿನಗಳ ಹಿಂದೆ ತೆರಳಿದ್ದರು ಎನ್ನಲಾಗಿದೆ. ಇವರೆಲ್ಲರಿಗೂ ಯಾರ ಅಭಯ? ಇದು ಜನಪ್ರತಿನಿಧಿ ಅಥವಾ ಸಂಬಂಧಪಟ್ಟ ಆಡಳಿತದ ಪ್ರಶ್ನೆ ಎಂದು ನಾಗರಿಕರು ಹೇಳಲಾಗುತ್ತಿದೆ.